ಇನ್ನು ರಾಜ್ಯದಲ್ಲಿ ಮುಡಾಯಣ ಬಿರುಗಾಳಿ ಎದ್ದಿದ್ದೇ ತಡ, ಬಿಜೆಪಿ ಅವಧಿಯಲ್ಲಿ ನಡೆದಿದ್ದು ಎನ್ನಲಾದಂತಹ ಅಕ್ರಮಗಳ ತನಿಖೆ ಸದ್ದು ಇದೀಗ ಜೋರಾಗ್ತಾ ಇದೆ. ಅದರಲ್ಲೂ Corona ಕಾಲದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಅಕ್ರಮ ಆಗಿದೆ ಅಂತ ಕಾಂಗ್ರೆಸ್ ತನಿಖೆಗೆ ಆಯೋಗ ರಚಿಸಿದೆ. ಇದೇ ವಿಷಯ ಬಿಜೆಪಿ ಹಾಗೆ ಕೈಪಡೆಯ ನಡುವೆ ಮಾತಿನ ಕಾಳಗಕ್ಕೂ ಕಿಚ್ಚು ಹಚ್ಚಿದೆ.
ಅಂತಃಕರಣದಿಂದ ಕೆಲಸ ಮಾಡಿದ್ದೀವಿ.
ಕುಂಬಳಕಾಯಿ ಕಳ್ಳ ಅಂದ್ರೆ ಯಾಕೆ ಮುಟ್ಕೋಬೇಕು?
ಎಲ್ಲ ಸತ್ಯ ಹರಿಶ್ಚಂದ್ರ ಸರ್ಕಾರನ ಇದು.
ಬಾಂಬೆ ಬಾಯ್ಸ್ ಬೀಳ್ಸಿದ್ರಲ್ಲ, ಅವತ್ತಿವ್ರು ಸತ್ಯ ಹರಿಶ್ಚಂದ್ರರಾಗಿದ್ರ?
ಅದೇ ಸುಧಾಕರ್ ಕಂಪ್ಲೇಂಟ್ ಕೊಟ್ಟರೆ ಇವ್ರು ರಾಜೀನಾಮೆ ಕೊಡಬೇಕಾಗ್ತತೆ ಮಂತ್ರಿಗಳು.
ರಾಜ್ಯ ರಾಜಕಾರಣದಲ್ಲಿ ಮುಡಾ ಸಮರ ಜೋರಾಗಿದ್ದೇ ತಡ, ಕದನದ ದಿಕ್ಕೆ ಕವಲು ದಾರಿಯಾಗ್ತಿದೆ. ಬಿಜೆಪಿ ಕಾಲದಲ್ಲಿ ಆಗಿದ್ದು ಎನ್ನಲಾದ ಹಗರಣಗಳನ್ನ ಕೆದಕೋಕೆ ಸರ್ಕಾರ ಮುಂದಾಗಿದೆ. ಇದರ ಮೊದಲ ಪಟ್ಟಿಗೆ ಬಂದಿರೋದೇ Corona ಕಥೆ. Corona ಕಾಲದಲ್ಲಿ ಸಾವಿರಾರು ಕೋಟಿ ಹಗರಣ ನಡೆದಿದೆ ಅನ್ನೋದು ಕಾಂಗ್ರೆಸ್ ನಾಯಕರ ಆರೋಪ. ಇದೇ ಕಾರಣಕ್ಕೆ ತನಿಖೆಗಾಗಿ ಕುನ್ಹಾ ನೇತೃತ್ವದಲ್ಲಿ ಆಯೋಗವನ್ನು ರಚಿಸಿದ್ದು ವಾಗ್ಯುದ್ಧ ದಿನದಿನಕ್ಕೂ ಜೋರಾಗ್ತಿದೆ. ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ಯಾಕೆ ಮುಟ್ಕೋಬೇಕು? ಬಿಜೆಪಿ ಸಂಸದ ಸುಧಾಕರ್ ವಿರುದ್ಧ Siddaramaiah ಕಿಡಿ. ಮೊನ್ನೆಯಷ್ಟೇ ಬಿಜೆಪಿ ಸಂಸದ ಸುಧಾಕರ್ ಕೋವಿಡ್ ಅಕ್ರಮ ಆರೋಪದ ತನಿಖೆಗೆ ಆಯೋಗ ರಚಿಸಿದ್ದಕ್ಕೆ ಕಿಡಿಕಾರಿದ್ರು. ನಾನು ಅಂತಃಕರಣದಿಂದ ಕೆಲಸ ಮಾಡಿದ್ದೇನೆ ಅಂತೆಲ್ಲ ಗುಡುಗಿದ್ರು. ಇದಕ್ಕೆ ಸಿಎಂ ತಿರುಗೇಟು ಕೊಟ್ಟಿದ್ದಾರೆ. ಕುಂಬಳಕಾಯಿ ಕಳ್ಳ ಅಂದ್ರೆ ಯಾಕೆ ಹೆಗಲು ಮುಟ್ಕೋಬೇಕು ಅಂದಿದ್ದಾರೆ.
ಕೋವಿಡ್ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವನಾಗಿದ್ದೆ. ಅಂತಃಕರಣದಿಂದ ಕೆಲಸ ಮಾಡಿದ್ದೀವಿ, ಅದನ್ನು ಹೇಳಿದ್ದೇನೆ. ಯಾವುದೇ ಕಾನೂನಿನ ವಿರುದ್ಧವಾಗಿ ನಾವು ನಡ್ಕೊಂಡಿಲ್ಲ.
ಕುಂಬಳಕಾಯಿ ಕಳ್ಳ ಅಂದ್ರೆ ಯಾಕೆ ಮುಟ್ಕೋಬೇಕು? ಇನ್ನು ವರದಿ ಏನು ಅಂತ ಗೊತ್ತಿಲ್ಲ. ಅವ್ರಿಗೆ ಗೊತ್ತಾಯ್ತಾ ವರದಿ ಏನಿದೆ ಅಂತ? ಅಲ್ಲಪ್ಪ, ನನಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಯ್ತಾ? ಅವ್ರಿಗೆ ಗೊತ್ತಾಗಿದೆಯಾ? ತಪ್ಪು ಮಾಡಿರ್ಬೇಕಾಗಿರೋದ್ರಿಂದ ಚಡ್ಪಡಿಸ್ತಾ ಇರೋದಲ್ವಾ?
ಇಷ್ಟೇ ಅಲ್ಲ, ವರದಿಯನ್ನ ಯಾಕೆ ಲೀಕ್ ಮಾಡಿದ್ರಿ ಅಂತ ಸುಧಾಕರ್ ಪ್ರಶ್ನಿಸಿದ್ರು. ಇದಕ್ಕೆ ಸಿಎಂ ವರದಿಯಲ್ಲಿ ಏನಿದೆ ಅಂತ ನನಗೆ ಗೊತ್ತೇ ಇಲ್ಲ ಅಂದ್ರು.
ಅವ್ರ ಹೇಳಿಕೆ ಬರಲಿ ರೀ, ಸರ್ಕಾರದ ಹೇಳಿಕೆ ಬಂದಿದೆಯಾ ಏನಾದರೂ? ವರದಿ ಅವರು ಸ್ವೀಕಾರ ಮಾಡಿದ್ದಾರೆ. Who should speak? ಯಾಕೆ ಲೀಕ್ ಮಾಡಿದ್ರು? ಯಾರು ಲೀಕ್ ಮಾಡಿದವ್ರು ಯಾರು? ಜಸ್ಟಿಸ್ ಕುನ್ಹಾ ಅವರು ಬಾಕ್ಸಲ್ಲಿ ಲಾಕ್ ಮಾಡಿ 8 ಗಂಟೆ ರಾತ್ರಿ ಹೋಗಿ ಪಾಪ ಕಾಫಿನೂ ಕುಡಿದಿರ ಅಲ್ಲಿ ಮುಖ್ಯಮಂತ್ರಿಗಳಿಗೆ ಕೊಟ್ಟು ಅವ್ರು ಹೋಗಿದ್ದಾರೆ.
ಕೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಸುಳ್ಳು ವರದಿ ತರಿಸ್ಕೊಂಡಿದ್ದಾರೆ ಅಂತ ಹೆಂಗ್ ಗೊತ್ತಾಯ್ತು ಇವನಿಗೆ? ಹೆಂಗ್ ಗೊತ್ತಾಯ್ತ್ರಿ?
ಅದನ್ನೇ ಸರ್, ನಾವು ಅದನ್ನೇ ಸಿಎಂಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಗೈತೆ.
ಹೆಂಗ್ ಗೊತ್ತ? ಈಗ ಅದ್ರ ಮೇಲೆ ಕಾಮೆಂಟ್ ಮಾಡ್ಬೇಕಾದ್ರೆ ಬಹಿರಂಗ ಆಗದೇನೆ ಹೆಂಗ್ ಮಾಡ್ತಾರೆ?
ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕಿಡಿಕಾರಿದ್ದ ಸುಧಾಕರ್ ಇವರದ್ದು ಹರಿಶ್ಚಂದ್ರ ಸರ್ಕಾರನ ಅಂತ ಗರಂ ಆಗಿದ್ರು. ಈ ಮಾತಿಗೆ ಪ್ರದೀಪ್ ಈಶ್ವರ್ ತಿರುಗೇಟು ಕೊಟ್ಟಿದ್ದಾರೆ.
Your days are numbered, not years. ಭಾಳ ಆಯುಸ್ಸಿದ್ರು 3 ವರ್ಷನೇ, ಆಮೇಲೆ ನಮ್ಮ ಸರ್ಕಾರ ಬರಲ್ವಾ? ಒಂದು ಮೇಲ್ಪಂಕ್ತಿಯನ್ನು ಹಾಕ್ಕೊಟ್ಟಿದ್ದಾರೆ. ಅದೇನು ರಾಜಕೀಯ ದ್ವೇಷ ಸಾಧಿಸೋದು. ಇವರಿಗೇನ ದ್ವೇಷ ಸಾಧನೆ ಮಾಡಕ್ಕೆ ಬರೋದು? ಎಲ್ಲ ಸತ್ಯ ಹರಿಶ್ಚಂದ್ರ ಸರ್ಕಾರನ ಇದು.
2013ರಲ್ಲಿ ನಮ್ಮ ಆಂಜನಪ್ಪಣ್ಣಗೆ ಟಿಕೆಟ್ ತಪ್ಪಿಸಿ ಕಾಂಗ್ರೆಸ್ಸಲ್ಲಿ ಟಿಕೆಟ್ ತಂದ್ರಲ್ಲ, ಆವತ್ತಿವರು ಸತ್ಯ ಹರಿಶ್ಚಂದ್ರಾಗಿದ್ರ? ಹೋಗ್ಲಿ, ಕುಮಾರಸ್ವಾಮಿಯವರು, ಸುಧಾಕರ್ ಅವರು ಕುಮಾರಸ್ವಾಮಿ ಅವರ ಸರ್ಕಾರನ ಎಡವೋದ್ರಲ್ಲಿ ಪ್ರಮುಖ ಪಾತ್ರ. ಆವತ್ತು ಬಾಂಬೆ ಬಾಯ್ಸ್ ಬೀಳ್ಸಿದ್ರಲ್ಲ, ಆವತ್ತು ಇವರು ಸತ್ಯ ಹರಿಶ್ಚಂದ್ರಾಗಿದ್ರ?
ಅಶೋಕ್ ಮಾತನಾಡಿ, ಇದಕ್ಕೆಲ್ಲ ನಾವು ಹೆದರಲ್ಲ, ಸುಧಾಕರ್ ಆರೋಪ ಮಾಡಿದ್ರೆ ಇವರೇ ರಾಜೀನಾಮೆ ಕೊಡಬೇಕಾಗುತ್ತೆ ಅಂದ್ರು.
ಇದಕ್ಕೆಲ್ಲ ನಾವೇನು ಹೆದರಲ್ಲ. ಈಗ ಸುಧಾಕರ್ ಅವರು ಯಾಕೆ ಹೆದರ್ಬೇಕು? ಅವ್ರ ಹತ್ರ ರಾಜೀನಾಮೆ ಕೊಡೋದು ಏನೂ ಇಲ್ಲ. ಅದೇ ಸುಧಾಕರ್ ಕಂಪ್ಲೇಂಟ್ ಕೊಟ್ಟರೆ ಇವ್ರು ರಾಜೀನಾಮೆ ಕೊಡಬೇಕಾಗ್ತತೆ ಮಂತ್ರಿಗಳು. ಸುಧಾಕರ್ ಆಪಾದನೆ ಮಾಡಿದ್ರೆ, ಇವರ ಕಾಲದ ಹಗರಣಗಳನ್ನು ಆಪಾದನೆ ಮಾಡಿದ್ರೆ ಇವ್ರು ರಾಜೀನಾಮೆ ಕೊಡಬೇಕಾಗ್ತತೆ ಇವಾಗ ಮಂತ್ರಿಗಳು. ಅವ್ರ ಹತ್ರ ಏನು ಕೊಡೋದಿಲ್ಲ.
ಸದ್ಯ ರಾಜ್ಯ ರಾಜಕಾರಣದಲ್ಲಿ ಬರೀ ಮುಡಾ ಸದ್ದೇ ಇತ್ತು. ಆದ್ರೀಗ ಕಾಂಗ್ರೆಸ್ ದೋಸ್ತಿಗಳಿಗೆ ಶಾಕ್ ಕೊಡೋಕೆ ಹೆಜ್ಜೆ ಇಟ್ಟಂತೆ ಕಾಣ್ತಿದೆ. ಹೀಗಾಗಿ ಬಿಜೆಪಿ ಅವಧಿಯಲ್ಲಿ ನಡೆದಿದ್ದು ಎನ್ನಲಾದ ಅಕ್ರಮಗಳ ಬೆನ್ನು ಬಿದ್ದಿದ್ದು ಹೈಡ್ರಾಮಾಗಳೇ ಜೋರಾಗಿವೆ. Bureau report, TV9.